Honnavara ಪಟ್ಟಣದ ಹೃದಯ ಭಾಗ ರಥಬೀದಿಯಲ್ಲಿರುವ ಶ್ರೀ ಶಾರದಾಂಬಾ ದೇವಿ, ಶ್ರೀ ಚಂದ್ರಮೌಳೇಶ್ವರ ಹಾಗೂ ಶ್ರೀ ಶಂಕರಾಚಾರ್ಯರ ಪ್ರತಿಷ್ಠಾ ಅಷ್ಟಬಂಧ, ಬ್ರಹ್ಮ ಕಲಶೋತ್ಸವ ಮತ್ತು ನವೀಕೃತ ಶಿಲಾಮಂದಿರದ ಲೋಕಾರ್ಪಣೆಯ ಎರಡನೇ ದಿನದ ಕಾರ್ಯಕ್ರಮ ಗುರುವಾರ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ 7 ಗಂಟೆಗೆ ಸನ್ನಿಧಿಯಲ್ಲಿ ಗಣಪತಿ ಪೂಜೆ, ಪುಣ್ಯಹನ, ಆದಿವಾಸ ಹೋಮಾಂಗ ಕಲಶ ಸ್ಥಾಪನೆ, ಶಾಂತಿಕಾ ಪೌಷ್ಟಿಕ ಹೋಮಗಳು, ಲೋಕಪಾಲ ಮೂರ್ತಿ, ಮೂರ್ತಿಪತಿ ಹೋಮ, ದೇವತಾ ಮಂತ್ರ ಹೋಮ, ಸಂಪಾತ ಸ್ಪರ್ಶ, ಪಂತ್ರನ್ಯಾಸ, ಶಿಖರ ಶುದ್ಧಿ, ಶಿಖರಾಧಿವಾಸ ಹೋಮ, ಶ್ರೀದೇವರ ಪೂಜೆ ನೆರವೇರಿತು.
ಸ್ವಾಹಾ. ಓಂ ಯಸ್ಯಾಮಹಂತೋ ಅಭವತಸ್ಯೇಷಶ್ಚಾರಿಷ್ಟಾರ್ಣವಃ ನಮಶ್ಚರಾತಿರೋಪವಃ ಸ್ವಾಹಾ. ಓಂ ಸಾ ನೋ
ಚಾರೋಡಿ ಮೇಸ್ತಾ ಸಮಾಜದವರ ಆರಾಧ್ಯ ದೇವರಾದ ಶಾರದಾ ಮಂದಿರದ ಕಾರ್ಯಕ್ರಮಗಳ ಯಶಸ್ಸಿಗೆ ಸಾವಿರಾರು ಸ್ವಯಂ ಸೇವಕರು ಒಂದು ವಾರದಿಂದ ಸಿದ್ಧತೆ ನಡೆಸಿದ್ದು, ನಗರವನ್ನು ವಿದ್ಯುತ್ ದೀಪ ಮತ್ತು ಭಾವಚಿತ್ರಗಳೊಂದಿಗೆ ಅಲಂಕರಿಸಲಾಗಿದ್ದು ವಿಶೇಷವಾಗಿತ್ತು. ಮಧ್ಯಾಹ್ನ 1 ಗಂಟೆಗೆ ಮಹಾ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು.
ಸೇವಾ ಕೌಂಟರ್ನಲ್ಲಿ ಪಾವತಿ ಪಡೆದುಕೊಳ್ಳಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. 50,000 ಮೇಲ್ಪಟ್ಟು ನಮ್ಮ ಈ ಶಿಲಾಮಯ ಕಟ್ಟಡಕ್ಕೆ ದೇಣಿಗೆ ನೀಡಿದಂಥವರಿಗೆ ನಾವು ದೇವಸ್ಥಾನದ ಒಳಗಡೆ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. 50,000 ಮೇಲ್ಪಟ್ಟ ಸಮಾಜದ ಹಾಗೂ ಇತರೆ ಸಮಾಜದ ದಾನಿಗಳಿದ್ದರೆ ದೇವಸ್ಥಾನದ ಒಳಗಡೆ ಹೋಗಿ.
ಸಾಯಂಕಾಲ ಪ್ರಾಸಾದ ಶುದ್ಧಿ, ಪ್ರಾಸಾದಾದಿವಾಸ ಹೋಮ, ಪ್ರಾಸಾದೋತ್ಸರ್ಗ, ಕೋರ್ಮಶಿಲಾ, ಬ್ರಹ್ಮಶಿಲಾ ಸ್ಥಾಪನೆ, ಪಿಂಡಿಕಾ ಸ್ಥಾಪನೆ ಇತ್ಯಾದಿ ಹೋಮ ಹವನಗಳನ್ನು ನೆರವೇರಿಸಲಾಯಿತು. ಇನ್ನು ಪ್ರತಿಷ್ಠಾ ಸಮಿತಿ ಸದಸ್ಯರು ಈ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಆಪ್ಯಾಯಸ್ವ
ಸಾಯಂಕಾಲ ಪ್ರಾಸಾದ ಶುದ್ಧಿ, ಪ್ರಾಸಾದಾದಿವಾಸ ಹೋಮ, ಪ್ರಾಸಾದೋತ್ಸರ್ಗ, ಕೋರ್ಮಶಿಲಾ, ಬ್ರಹ್ಮಶಿಲಾ ಸ್ಥಾಪನೆ, ಪಿಂಡಿಕಾ ಸ್ಥಾಪನೆ ಇತ್ಯಾದಿ ಹೋಮ ಹವನಗಳನ್ನು ನೆರವೇರಿಸಲಾಯಿತು. ಇನ್ನು ಪ್ರತಿಷ್ಠಾ ಸಮಿತಿ ಸದಸ್ಯರು ಈ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಭವಾನಸ್ತಪ್ರಶಸ್ತವः ಸಂತೇಪಜಾಗಂ ಧೃತವಜನ್ನವಾಜಾಸ್ತಂರಷ್ಟಯಾನ್ಯಭಿವಾದಶಾಃ ಆಪ್ಯಾಯಮಾನೋ ಅಭಿಲಾಷಸೋಪತಿವಿಷ್ಕವಾಮಸ್ಯತ್ತವಾರಷಷ್ಠ ಅಭಿಪ್ರಾವಣ್ಣೋ ಅಮಾನುಷನ್ನಿಷ್ಟಾರ್ಷಸ್ಯ ವಾದಿನಃ ಸುರಭಿಲೋಪಕಾರಪ್ರಣಾಯೋಗಂ ಜಿಲಾರ್ಷದ ಆನಧಿಪ್ರಾಷ್ಟವಸಾವಂತರಷ್ಟೇ ಸೂರ್ಯೈವ ಜ್ಯೋತಿಷಾವಸ್ತದಾನ ಸಹಸ್ರಸಾಶ್ಚ ತದಾ ಆದ್ಯರ್ವಾ ಪ್ರಣಭವದ್ಭಾವ ಪ್ರಜಾವಂಸೆ ಶುಕ್ರವಸಿದ್ಯೋತಿರಸಿತೇಜಾಸಿ ದೇವೋವಸ್ತವಿದೋತ್ತರಾತ್ತಚ್ಛತ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ತನ್ಮಧುರೋಪಧವ್ಯಂ ಪರಮಮನ್ನಾದ್ಯಂ ವೀರ್ಯಂ ತೇನಾಹಂ ಮಧುರೋಪಧವ್ಯೇಣ ಪರಮೇಣಾನ್ನಾದ್ಯೇನ ವೀರ್ಯೇಣ ಪರಮೋನ್ನಾದೋಪಧವ್ಯೋಸಾಮಿ ಸ್ವಾದಃ ದಿವ್ಯಾಜನ್ಮನೆ ಸ್ವಾಮೀ ಸ್ವಾದುರ್ವಿತ್ರಾಜ ವರುಣಾಜ ವಾಜವೇ ಬೃಹಸ್ಪತಯೇ ಮಧುಮಾಂಗನಾಭ್ಯಃ.
ಯಾವುದೇ ಗೊಂದಲ ಸಮಸ್ಯೆಗಳಾಗದಂತೆ ಆಗಮಿಸಿದ್ದ ಭಕ್ತರು ಸಂತೃಪ್ತಿಯ ಅನುಭೂತಿ ಅನುಭವಿಸುವಂತೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟು ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು.
ಅಲ್ಲಿ ದಾರಿ ಮಾಡಿಕೊಡಿ, ಗುರುಗಳು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಇಲ್ಲಿದ್ದಂಥ ಮಹಿಳೆಯರು ಯಾರು ಇತ್ಲಕ್ಕೆ ಬರಬಾರದು, ದಯವಿಟ್ಟು ಗಮನಿಸಿ.
Nudisiri news desk, Honnavar.